2025ಕ್ಕೆ ಗೋರಕ್ಷಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ತಮ್ಮ ಸಂಘಟನೆ?
2025ರಿಂದ ನಮ್ಮ ಸಂಘಟನೆ ಇಡೀ ಮೈಸೂರು ಗೊತ್ತಾಗಬೇಕು, ಮತ್ತು ಮೈಸೂರು ಗೊತ್ತಾಗಿ ನಮ್ಮ ಗೋರಕ್ಷಣೆ ಎಲ್ಲಿ ಎಲ್ಲಿ ಗೋಗಳನ್ನ ಹತ್ಯೆ ಮಾಡ್ತಾರೆ, ಏನೇನು ಮಾಡ್ತಾರೆ ಎಲ್ಲನೂ ಬಂಧಿಸ್ಬೇಕು ಅಂತ ನಾನು ಮುಂದಾಗಿದ್ದೀವಿ ಸರ್ ನಮ್ಮ ಟೀಮು.
ಗೋವಾಗ್ ಹೋಗೋಣ, ಬೇರೆ ಕಂಟ್ರಿಗೆ ಹೋಗೋಣ, ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅನ್ನೋರ್ ಮಧ್ಯದಲ್ಲಿ ಗೋರಕ್ಷಣೆ ಮಾಡಬೇಕು, ಒಬ್ಬ ಗೋರಕ್ಷಣೆ ಮಾಡಬೇಕು ಅಂತ ಕಾನ್ಸೆಪ್ಟ್ ಬಂದಿದ್ಯಾಕೆ
ಸರ್? ಯಾಕಂದರೆ ನಾನೊಬ್ಬ ಹಿಂದೂ ಸರ್, ಅದು ನಾನು ಹೇಳ್ಕೊಳ್ಳೇಬೇಕು. ಯಾಕಂದರೆ ಇವಾಗ ಆಗ್ತಿರೋದು ನೋಡಿದ್ರೆ ಕಾಶ್ಮೀರಲ್ಲಿ, ಅಯೋಧ್ಯೆಯಲ್ಲಿ ಎಲ್ಲ ಹೇಗಾಯಿತು. ಇವಾಗ ನಾವು ದೀಪಾವಳಿ ಆಚರಿಸ್ತಾ ಇದ್ದೀವಿ, ಅವ್ರು ನಮಗೆ ತುಂಬ ಕಾಟ ಕೊಡ್ತಾರೆ, ಕೊಲೆಗಳು ಮಾಡ್ತಾರೆ, ಏನೇನೆಲ್ಲ ಮಾಡ್ತಾರೆ. ನಾವು ಅವರು ರಂಜಾನ್ ಆಚರಿಸ್ಬೇಕಾದ್ರೆ ನಾವು ಏನು ಮಾಡಲ್ಲ, ಅವರು ರಂಜಾನ್ ಆಚರಿಸ್ಬೇಕಾದ್ರೆ ನಾವು ಸುಮ್ಮನೆ ಇರ್ತೀವಿ. ನಾವು ಯಾವಾಗ ಹಿಂದೂಗಳ ಹಬ್ಬಗಳು ಆಚರಿಸ್ತೀವಿ ಆಗ ಅವ್ರ ಗಲಾಟೆಗಳು ಜಾಸ್ತಿ ಆಗುತ್ತೆ ಸರ್. ಆಗ ಅವರು ರೊಚ್ಚಿಗೆ ಹೇಳ್ತಾರೆ, ಏನಕ್ಕೆ ಅಂತ ಅದು ಗೊತ್ತಿಲ್ಲ ಇದುವರೆಗೂ. ಮತ್ತು ಇದು ನಮ್ದು ಈಗ ಹುಣಸೂರಲ್ಲಿ ಮೊನ್ನೆ ಎಲ್ಲ ಹನುಮ ಜಯಂತಿ ಆಯಿತು, ತುಂಬ ಚೆನ್ನಾಗಾಯಿತು. ಫಸ್ಟು ಹನುಮ ಜಯಂತಿ ಇಡೀ ಕರ್ನಾಟಕದಲ್ಲಿ ಎರಡನೇ ಪ್ಲೇಸಲ್ಲಿ ನಿಂತಿದೆ ಹುಣಸೂರು. ಮತ್ತು ಪಿರಿಯಾಪಟ್ಟಣದಲ್ಲಿ ಮೊನ್ನೆ ಆಯಿತು, ಎಲ್ಲ ಕಡೆನೂ ಆಗ್ತಿದೆ. ಮೊನ್ನೆ ನಮ್ಮ ಮೈಸೂರಲ್ಲಿ ಹನುಮ ಜಯಂತಿ ಆಯಿತು. ಒಬ್ಬ ನಾನು ಹಿಂದೂ ಆಗಿ ನೆಕ್ಸ್ಟು 2025ಕ್ಕೆ ತುಂಬ ಚೇಂಜಸ್ ಆಗಬೇಕು, ಇನ್ನೂ ನಾನು ಸಮಾಜಕ್ಕೆ ತೊಡಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಹಿಂದೂಗಳ ಗೋರಕ್ಷಣೆ ಅಂತ ಒಂದು ಮಾಡ್ತಾಯಿದ್ದೀವಿ ಟೀಮು. ಎಲ್ಲಿ ಗೋಗಳನ್ನ ಕಡಿತಾರೆ, ತಿಂತಾರೆ, ಅಲ್ಲಿ ಹೋಗಿ ನಾವು ಬಂಧಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಅದು ಆಗಬೇಕು ಅಂತ ನಮ್ಮ ಕೈಲಿದೆ. ಮತ್ತು ನಮಗೆ ತುಂಬ ಸಪೋರ್ಟ್ ಮಾಡೋಕ್ಕೆ ತುಂಬ ಜನ ಇದ್ದಾರೆ, ಬಜರಂಗ್ ದಳದವರು ಇದ್ದಾರೆ, ಮತ್ತು ವಿಶ್ವ ಹಿಂದೂ ಪರಿಷತ್ ಇದೆ. ಇವಾಗ ಮೈಸೂರಲ್ಲಿ ಇವಾಗ ನಾವು ಗೋರಕ್ಷಣೆ ಅಂತ ಒಂದು, ಮೈಸೂರಲ್ಲಿ ಗೋರಕ್ಷಣೆ, ಹಿಂದೂಗಳ ಗೋರಕ್ಷಣೆ ಅಂತ ಒಂದು ಮಾಡ್ತಾಯಿದ್ದೀವಿ ಟೀಮು. ಎಲ್ಲಿ ಗೋಗಳನ್ನ ಕಡಿತಾರೆ, ತಿಂತಾರೆ, ಅಲ್ಲಿ ಹೋಗಿ ನಾವು ಬಂಧಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಅದು ಆಗಬೇಕು ಅಂತ ನಮ್ಮ ಕೈಲಿದೆ. ಮತ್ತು ನಮಗೆ ತುಂಬ ಸಪೋರ್ಟ್ ಮಾಡೋಕ್ಕೆ ತುಂಬ ಜನ ಇದ್ದಾರೆ, ಬಜರಂಗ್ ದಳದವರು ಇದ್ದಾರೆ, ಮತ್ತು ವಿಶ್ವ ಹಿಂದೂ ಪರಿಷತ್ ಇದೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ. ಈ ಸಂಘಟನೆಗಳಿಗೆ 2025ರಲ್ಲಿ ನಾನು ತುಂಬ ತೊಡಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. 2025ರಲ್ಲಿ ಇನ್ನೂ ತೊಡಗಿಸ್ಕೊಂಡು ಸ್ವಲ್ಪ ನನ್ನಿಂದ ಏನಾಗುತ್ತೆ ಅದನ್ನ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
2025ಕ್ಕೆ ಗೋರಕ್ಷಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ತಮ್ಮ ಸಂಘಟನೆ?
2025ರಿಂದ ನಮ್ಮ ಸಂಘಟನೆ ಇಡೀ ಮೈಸೂರು ಗೊತ್ತಾಗಬೇಕು, ಮತ್ತು ಮೈಸೂರು ಗೊತ್ತಾಗಿ ನಮ್ಮ ಗೋರಕ್ಷಣೆ ಎಲ್ಲಿ ಎಲ್ಲಿ ಗೋಗಳನ್ನ ಹತ್ಯೆ ಮಾಡ್ತಾರೆ, ಏನೇನು ಮಾಡ್ತಾರೆ ಎಲ್ಲನೂ ಬಂಧಿಸ್ಬೇಕು ಅಂತ ನಾನು ಮುಂದಾಗಿದ್ದೀವಿ ಸರ್. ನಮ್ಮ ಟೀಮು, ನಮ್ಮದೊಂದು ಟೀಮ್ ಇದೆ ಸರ್, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮೈಸೂರು ವಿಭಾಗ ಅಂತ. ಅದ್ರ ಕಡೆಯಿಂದ ನಾವು ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೊನ್ನೆ ಮೀಟಿಂಗ್ ಎಲ್ಲ ಆಯಿತು. ಈಗ 3ನೇ ತಾರೀಕು ಇನ್ನೂ ಇದಾಗುತ್ತೆ, ಇದು ಕಾರ್ಯಾಲಯದಲ್ಲಿ ಮಾತಾಡಿ ಮೀಟಿಂಗ್ ಆಗಿ ಅವಾಗಿಂದ ನಮ್ಮದು ಕೆಲಸಗಳು ಸ್ಟಾರ್ಟ್ ಆಗುತ್ತೆ ಸರ್.
ಗೋವಾಗೆ ಹೋಗೋಣ, ಬೇರೆ ಕಂಟ್ರಿಗೆ ಹೋಗೋಣ, ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅನ್ನೋರ್ ಮಧ್ಯದಲ್ಲಿ ಗೋರಕ್ಷಣೆ ಮಾಡಬೇಕು, ಒಬ್ಬ ಹಿಂದೂ ಆಗಿ ಒಬ್ಬ ಗೋರಕ್ಷಣೆ ಮಾಡಬೇಕು ಅಂತ ಕಾನ್ಸೆಪ್ಟ್ ಬಂದಿದ್ಯಾಕೆ
ಸರ್? ಯಾಕಂದರೆ ನಾನೊಬ್ಬ ಹಿಂದೂ ಸರ್, ಅದು ನಾನು ಹೇಳ್ಕೊಳ್ಳೇಬೇಕು. ಯಾಕಂದರೆ ಇವಾಗ ಆಗ್ತಿರೋದು ನೋಡಿದ್ರೆ ಕಾಶ್ಮೀರಲ್ಲಿ, ಅಯೋಧ್ಯೆಯಲ್ಲಿ ಎಲ್ಲ ಹೇಗಾಯಿತು. ಇವಾಗ ನಾವು ದೀಪಾವಳಿ ಆಚರಿಸ್ತಾ ಇದ್ದೀವಿ, ಅವ್ರು ನಮಗೆ ತುಂಬ ಕಾಟ ಕೊಡ್ತಾರೆ, ಕೊಲೆಗಳು ಮಾಡ್ತಾರೆ, ಏನೇನೆಲ್ಲ ಮಾಡ್ತಾರೆ. ನಾವು ಅವರು ರಂಜಾನ್ ಆಚರಿಸ್ಬೇಕಾದ್ರೆ ನಾವು ಏನು ಮಾಡಲ್ಲ, ಅವರು ರಂಜಾನ್ ಆಚರಿಸ್ಬೇಕಾದ್ರೆ ನಾವು ಸುಮ್ಮನೆ ಇರ್ತೀವಿ. ನಾವು ಯಾವಾಗ ಹಿಂದೂಗಳ ಹಬ್ಬಗಳು ಆಚರಿಸ್ತೀವಿ ಆಗ ಅವ್ರ ಗಲಾಟೆಗಳು ಜಾಸ್ತಿ ಆಗುತ್ತೆ ಸರ್. ಆಗ ಅವರು ರೊಚ್ಚಿಗೆ ಹೇಳ್ತಾರೆ, ಏನಕ್ಕೆ ಅಂತ ಅದು ಗೊತ್ತಿಲ್ಲ ಇದುವರೆಗೂ. ಮತ್ತು ಇದು ನಮ್ದು ಈಗ ಹುಣಸೂರಲ್ಲಿ ಮೊನ್ನೆ ಎಲ್ಲ ಹನುಮ ಜಯಂತಿ ಆಯಿತು, ತುಂಬ ಚೆನ್ನಾಗಾಯಿತು. ಫಸ್ಟು ಹನುಮ ಜಯಂತಿ ಇಡೀ ಕರ್ನಾಟಕದಲ್ಲಿ 2ನೇ ಪ್ಲೇಸಲ್ಲಿ ನಿಂತಿದೆ ಹುಣಸೂರು. ಮತ್ತು ಪಿರಿಯಾಪಟ್ಟಣದಲ್ಲಿ ಮೊನ್ನೆ ಆಯಿತು, ಎಲ್ಲ ಕಡೆನೂ ಆಗ್ತಿದೆ. ಮೊನ್ನೆ ನಮ್ಮ ಮೈಸೂರಲ್ಲಿ ಹನುಮ ಜಯಂತಿ ಆಯಿತು. ಒಬ್ಬ ನಾನು ಹಿಂದೂ ಆಗಿ ನೆಕ್ಸ್ಟು 2025ಕ್ಕೆ ತುಂಬ ಚೇಂಜಸ್ ಆಗಬೇಕು, ಇನ್ನೂ ನಾನು ಸಮಾಜಕ್ಕೆ ತೊಡಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ತಮ್ಮ ಒಂದು ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ಕೊಡುಗೆ ಕೊಡುವಂಥ ಕಾರ್ಯಕ್ರಮಗಳನ್ನ 2025 ತಾವು ಅಳವಡಿಸ್ಕೊಳ್ತೀರಾ?
ಹಾಂ, ಹೌದು ಸರ್. ನಾನು ಇವಾಗ ಆಗ್ಲಿಂದನೂ 6 ವರ್ಷ ಆಯಿತು ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ. 6 ವರ್ಷದಿಂದ ನನಗೆ ಜವಾಬ್ದಾರಿ ಇತ್ತು, ಜವಾಬ್ದಾರಿಯಲ್ಲೆಲ್ಲ ಮಾಡ್ಕೊಂಡ್ಬಂದಿದೆ. ಇವಾಗ ನಾನು 2025ಕ್ಕೆ ಇನ್ನೂ ಸ್ವಲ್ಪ ನನ್ನ ಜವಾಬ್ದಾರಿನ ಜಾಸ್ತಿ ಮಾಡೋಣ. ಈಗ PUCಲಿತ್ತು ಸ್ವಲ್ಪ ಕಷ್ಟ ಇತ್ತು, ಓದೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಡಿಗ್ರಿಗೆ ಬಂದಿದ್ದೀನಿ, ಸ್ವಲ್ಪ ಸ್ವಲ್ಪ ಫ್ರೀ ಇರುತ್ತೆ, ಮಾಡೋಣ, ಇನ್ನೂ ತೊಡಗಿಸ್ಕೊಳ್ಳೋಣ ದೇಶಕ್ಕೋಸ್ಕರ. ನಾವು ಇದೇನು ಮಾಡೋಕ್ಕಾಗಲ್ಲ, ಮತ್ತು ಹುಡ್ತೀವಿ ಸಾಯ್ತೀವಿ, ಅದ್ರಲ್ಲಿ ನಮ್ದು ಏನಾಗುತ್ತೆ ಅದನ್ನ ನಾವು ದೇಶಕ್ಕೆ ಕೊಡೋಣ ಅಂತ ನಂದಿದೆ ಸರ್ 2025ಕ್ಕೆ. ಈಗ ನಮ್ಮದು ಗೋರಕ್ಷಣೆ ಮುಂದೆ 3ನೇ ತಾರೀಕು ಆಗುತ್ತೆ ಸರ್. 3ನೇ ತಾರೀಕು ಆದರೆ ನಮ್ಮದು ಇದು ಸಂಘಟನೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಸರ್. ನಮ್ಗೆ ಎಕ್ಸಾಮ್ ಎಲ್ಲ ಮುಗಿದ್ರೆ ನಾವು ಸಂಘಟನೆಯಿಂದ ಸ್ವಲ್ಪ ಇನ್ನೂ ಜಾಸ್ತಿ ಕೆಲಸಗಳನ್ನ ಮಾಡ್ತೀವಿ
ತಮ್ಮ ಹೆಸರು ಸರ್?
ಸರ್. ನನ್ನ ಹೆಸರು ಪ್ರಜ್ವಲ್ ಅಂತ.
ಏನು ಸ್ಟಡಿ ಮಾಡ್ತಿರೋದು?
ನಾನು ಫಸ್ಟ್ ಇಯರ್ BSc ಇಲ್ಲೇ ಯುವರಾಜಸ್ ಕಾಲೇಜು ಮೈಸೂರಲ್ಲಿ ಓದ್ತಾ ಇರೋದು ಸರ್.
ಏನು ಆಗ್ಬೇಕು ಅನ್ಕೊಂಡಿದ್ದೀರಾ ಸರ್? ಈಗಲೇ ಸ್ಟಡಿ ಫಸ್ಟ್ ಇಯರ್ ಸ್ಟಡಿಗೆ ಈಗಲೇ ಆಲೋಚನೆ ಇಟ್ಕೊಂಡಿದ್ದೀರಾ?
ಸರ್ ಇನ್ನೂ 3 ವರ್ಷ ಇದೆ. 3 ವರ್ಷದಲ್ಲೇ ನಾನು ನನ್ನ ಸ್ವಂತ ಓದ್ಕೊಬೇಕು, ನನ್ನ ಏನಾಗುತ್ತೆ ಅದು ಓದಬೇಕು. ಮತ್ತು ನೆಕ್ಸ್ಟು ಈಗ ನಾನೊಂದು ಸಂಘಟನೆ ಇದೆ ನಮ್ಮದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂತ, ಅದ್ರಲ್ಲಿ ತೊಡಗಿಸ್ಕೊಬೇಕು. 3 ವರ್ಷ ಆದಮೇಲೆ ನಾನು MSc ಮಾಡಬೇಕು ಅಂತ ಇದೆ. ಮತ್ತು ಇನ್ನೊಂದು ನನಗೆ ಫಾರೆಸ್ಟ್ರಿ ಮಾಡಬೇಕಂತಿದೆ. ಅವೆರಡರಲ್ಲಿ ಒಂದಕ್ಕೆ ಹೋಗ್ತೀನಿ. ಇರೋ 3 ವರ್ಷ ಈಗ ಏನಿದೆ ದಿನಗಳ ಅದನ್ನು ನಾನು ಈ ಸಮಾಜಕ್ಕೋಸ್ಕರ ಕೊಡಬೇಕು ಅಂತ ನಾನು ಹುಟ್ದಾಗಿಂದನೇ ಅನ್ಕೊಂಬಂದ್ಬಿಟ್ಟಿದ್ದೀನಿ ಸರ್ ನಾನು.
2024ರಲ್ಲಿ ಸರ್ ತಂದೆ ತಾಯಿಗೆ ಏನಾದ್ರೂ ಹರ್ಟ್ ಮಾಡಿದಿದ್ರೆ ಈ 25ಕ್ಕೆ ಏನಾದ್ರು ತಿದ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತೀರಾ? ಆ ಥರ ನಡೆದಿದೆ ನಿಮ್ಮ ನಟ ಜೀವನದಲ್ಲಿ?
ಸರ್ ನಾನು ಇವಾಗ ಡಿಗ್ರಿಗೆ ಪುತ್ತೂರಲ್ಲಿ ಸೇರ್ಕೊಂಡಿದ್ದೆ. ಪುತ್ತೂರು ಅಂದ ಇದು ಮಂಗಳೂರು ಪುತ್ತೂರು. ಅಲ್ಲಿ ಸೇರ್ಕೊಂಡಾಗ ಅವ್ರು ಹೇಳಿದ್ರು, ನನಗೆ ನಾನು ಅಲ್ಲಿ ಒಬ್ಬನೇ ಹುಡುಗ, 60 ಜನ ಹುಡುಗಿರು, ನಾನು ಒಬ್ಬನೇ ಹುಡುಗ, ನನಗೆ ಆಗಲ್ಲ, ಬಿಟ್ಟು ಬಂದ್ಬಿಡ್ತೀನಿ ಅಂತ. ಅವ್ರಿಗೆ ತುಂಬ ಬೇಜಾರಾಯ್ತು, ಇವ್ನು ಬಿಟ್ಟು ಬರ್ತಿದ್ದಾನೆ ಅಂತ. ಮತ್ತು ನಾನು ಇಲ್ಲಿಗೆ ಬಂದು ಇಲ್ಲೆಲ್ಲ ಸೇರ್ಕೊಂಡು ಇಲ್ಲಿ ಇವಾಗ ಓದ್ತಾ ಇದ್ದೀನಿ. ತುಂಬ ಸಮಸ್ಯೆಗಳು ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ಸಾರಿ ಕೇಳ್ತೀನಿ ಸರ್. ಇನ್ನು ನೆಕ್ಸ್ಟಿಂದ ಆ ಥರ ಮಾಡೋಕ್ಕೋಗಲ್ಲ. ಇವಾಗ ಅಲ್ಲಿ ಬಿಟ್ಟು ಬಂದು ಇಲ್ಲಿ ಬಿಟ್ಟು ಬಂದು ಈಗ ಯಾವ ಕಾಲೇಜ್ನೂ ಚೇಂಜ್ ಮಾಡಲ್ಲ, ಇಲ್ಲೇ ಓದ್ಕೊಂಡು ಇಲ್ಲೇ ಆರಾಮಾಗಿರ್ತೀನಿ. ಮತ್ತು ನಮ್ಮ ಅಪ್ಪನ ಆಸೆ ಏನಂದರೆ ನಾನು ಓದಬೇಕು ಅಂತ, ಎಲ್ಲರಿಗೂ ಓದಬೇಕು ಅಂತಲೇ. ಆದರೆ ನನ್ನ ಆಸೆ ಎಷ್ಟಾಗುತ್ತೆ ಅಷ್ಟು ಓದಿ ನಾನು ಸಮಾಜಕ್ಕೋಸ್ಕರ ಸೇವೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ತಮ್ಮ ಹೆಸರು ಸರ್?
ಅದನ್ನು ಸರ್, ನನ್ನ ಹೆಸರು ಪ್ರಜ್ವಲ್ ಅಂತ ಸರ್. ಅದನ್ನು ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಭಾಗ ಮೈಸೂರು, ಅದರಲ್ಲೇ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
Okay sir.